ಬಂಗಾರಪೇಟೆ ಗ್ರಂಥಾಲಯದಲ್ಲಿ ಗ್ರಂಥಾಲಯ ಸಪ್ತಾಹ ಆಚರಣೆ. E5 ನ್ಯೂಸ್ಗೆ ಸ್ವಾಗತ. ಸಾರ್ವಜನಿಕ ಗ್ರಂಥಾಲಯ ಇಲಾಖೆ ಜಿಲ್ಲಾ ಕೇಂದ್ರ ಗ್ರಂಥಾಲಯ ವತಿಯಿಂದ ರಾಷ್ಟ್ರೀಯ ಗ್ರಂಥಾಲಯ ಸಪ್ತಾಹ 2025 ಕಾರ್ಯಕ್ರಮ ಬಂಗಾರಪೇಟೆ ಶಾಖಾ ಗ್ರಂಥಾಲಯದಲ್ಲಿ ಆಚರಣೆ ಮಾಡಲಾಯಿತು. ನವೆಂಬರ್ 14ರಿಂದ 20ನೇ ತಾರೀಕಿನವರೆಗೂ ನಡೆಯಲಿರುವ ಪುಸ್ತಕ ಪ್ರದರ್ಶನದಲ್ಲಿ ಸಾರ್ವಜನಿಕರು ಗ್ರಂಥಾಲಯಕ್ಕೆ ಭೇಟಿ ನೀಡಿ ಪುಸ್ತಕಗಳನ್ನು ಓದಿ ಜ್ಞಾನ ವೃದ್ಧಿಸಿಕೊಳ್ಬೇಕು ಅಂತ ಪುಸ್ತಕ ಪ್ರೇಮಿ ಹಾಗೂ ಮುಖಂಡ ನವೀನ್ ಕುಮಾರ್ ಸಾರ್ವಜನಿಕರಲ್ಲಿ ಮನವಿ ಮಾಡಿದ್ರು. ಗ್ರಂಥಾಲಯದಲ್ಲಿ ಒಳ್ಳೊಳ್ಳೆ ಪುಸ್ತಕಗಳಿವೆ, ದಿನಪತ್ರಿಕೆಗಳಿವೆ, ನನಗೆ ತುಂಬ ಅನುಕೂಲ ಆಗಿದೆ. ಬೇರೆಯವರು ಬಂದು ಓದಿ ಅನುಕೂಲ ಪಡೆದುಕೊಳ್ಳಿ ಅಂತ ಸಲಹೆ ನೀಡಿದ ವಿದ್ಯಾರ್ಥಿನಿ ಜ್ಞಾನಜ್ಯೋತಿಯವರು, ಈ ಗ್ರಂಥಾಲಯ ವಿಶಾಲವಾಗಿದ್ದರೆ ಇನ್ನೂ ಹೆಚ್ಚಿನ ಜನ ಬಂದು ಓದ್ತಾ ಇದ್ರು. ಕಡಿಮೆ ಜಾಗ ಇರೋದ್ರಿಂದ ಓದುಗರ ಸಂಖ್ಯೆಯೂ ಕಡಿಮೆ ಇದೆ. ಹಾಗಾಗಿ ಈ ವಾಚನಾಲಯದ ಅಭಿವೃದ್ಧಿ ಆಗಬೇಕಿದೆ ಅಂತ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ಗ್ರಂಥಪಾಲಕ ಜಯಂತ್ ಕುಮಾರ್ ಯಾದವ್, ಓದುಗರಾದ ನವೀನ್ ಕುಮಾರ್, ಮೇಘರಾಜ್, ಅಶೋಕ್ ಕುಮಾರ್, ಕೃಷ್ಣಮೂರ್ತಿ, ಪತ್ರಕರ್ತರಾದ ಪ್ರಕಾಶ್ HG, Tumatagere Shivaraju ಸೇರಿದಂತೆ ಮತ್ತಿತರರು ಹಾಜರಿದ್ದರು. Tumatagere Shivaraju M, E5 news, Bangarpet.
ಕೊರತೆ ಬುಕ್ಸ್ಗೂ ಅದಕ್ಕೂ ಏನು ಕೊರತೆ ಇಲ್ಲ. ಬಟ್ ಒಂದೇನಂದ್ರೆ ಸಾರ್ವಜನಿಕರಿಗೆ ಇಲ್ಲಿ ಕುತ್ಕೊಂಡು ಓದ್ಲಿಕ್ಕೆ ಅನುಕೂಲ ಇಲ್ಲ. ಸೊ ಆದಷ್ಟು ಬೇಗ ಸ್ವಲ್ಪ ಇದನ್ನ ಸರಿಪಡಿಸಿದ್ರೆ, ಸೊ ವಿಶಾಲವಾಗಿ ಮಾಡಿದ್ರೆ ತುಂಬಾ ನನ್ನಂತ ವಿದ್ಯಾರ್ಥಿಗಳು ತುಂಬಾ ಜನ ಬಂದು ವಾಪಸ್ ಹೋಗ್ತಾ ಇರ್ತಾರೆ. ಸೊ ಬಂದು ಇಲ್ಲಿ ಚೆನ್ನಾಗಿ ಓದ್ಕೊಳ್ಳೋಕೆ ಸ್ವಲ್ಪ ಅನುಕೂಲ ಮಾಡಿಕೊಟ್ರೆ ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ಎಲ್ಲ ತುಂಬ ನ್ಯೂಸ್ ಪೇಪರ್ ಓದಕ್ಕೆ ಬರ್ತಾ ಇರ್ತಾರೆ, ತುಂಬ ವಿದ್ಯಾರ್ಥಿಗಳು ಬರ್ತಾ ಇರ್ತಾರೆ. ಸೊ ಅದಕ್ಕೆ ಇಲ್ಲೊಂದು ಸ್ವಲ್ಪ ವಿಶಾಲ ನಮಸ್ಕಾರ. ಇಲ್ಲಿರೋರಿಗೆಲ್ಲ ದೊಡ್ಡವ್ರಿಗೂ ನಮಸ್ಕಾರ. ಸೊ ಇವತ್ತು ಚಿಲ್ಡ್ರನ್ಸ್ ಡೇ ಆಗಿರೋದ್ರಿಂದ ನಮ್ಮ ಗ್ರಂಥಾಲಯದಲ್ಲಿ ಸಣ್ಣದಾಗಿ ಸರ್ ಸಿಂಪಲ್ ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ಟಿದ್ದಾರೆ. ಸೊ ರಾಷ್ಟ್ರೀಯ ಗ್ರಂಥಾಲಯ ಸಪ್ತಾಹ 2025. ಸೊ ಈ ವರ್ಷ ಸರ್ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಸೊ ಇಲ್ಲಿ ತುಂಬ ಪುಸ್ತಕಗಳು, ಪ್ರತಿನಿತ್ಯ ತುಂಬ ಉಪಯೋಗವಂತ ವಿಷಯಗಳು, ನ್ಯೂಸ್ ಪೇಪರ್ಸ್ ಬರ್ತಾ ಇರುತ್ತೆ, ಒಳ್ಳೊಳ್ಳೆ ಬುಕ್ಸ್ ಇದೆ. ಸೊ ಇಲ್ಲಿರೋಂಥ ಎಲ್ಲರೂ ಬಂದು ಇಲ್ಲಿ ಉಪಯೋಗಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಒಳ್ಳೊಳ್ಳೆ ನಾಲೆಜ್ ಬೆಳೆಸ್ಕೋಬೋದು. ಸೊ ನನಗಂತೂ ಇಲ್ಲಿ ಬಂದ್ಮೇಲೆ ತುಂಬ ಉಪಯೋಗ ಆಗಿದೆ. ನೆಮ್ಮದಿ ಓದ್ಕೊಂಡು ನೆಮ್ಮದಿ ಹೋಗ್ತಾ ಇದ್ದೀನಿ, ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲ. And sir, thank you so much ನನಗೆ ಫೆಸಿಲಿಟಿ ಮಾಡಿಕೊಟ್ಟಿದ್ದಕ್ಕೆ. ಆ್ಯಂಡ್ ಸರು ಅಷ್ಟೇ ತುಂಬ ಟೇಕ್ ಕೇರ್ ಮಾಡ್ತಾರೆ. ಗ್ರಂಥಾಲಯ ತುಂಬ ಚೆನ್ನಾಗಿ ಇಷ್ಟರಲ್ಲಿದ್ದರೂ ತುಂಬ ಚೆನ್ನಾಗಿ ನೀಟಾಗಿ ಇಟ್ಕೊಂಡಿದ್ದಾರೆ. ನಮ್ಮ ಮನೇಲಿ ಎಷ್ಟೊಂದಿದ್ರು ಸ್ವಲ್ಪ ಆ ಕಡೆ ಈ ಕಡೆ ಆಗ್ತದೆ, ಬಟ್ ಸರ್ ಇಷ್ಟರಲ್ಲಿ ತುಂಬ ಚೆನ್ನಾಗಿ ಮೈಂಟೈನ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಎಲ್ಲರಿಗೂ ಚಿಲ್ಡ್ರನ್ಸ್ ಡೇ ಹಾರ್ದಿಕ.
ರಾಷ್ಟ್ರೀಯ ಗ್ರಂಥಾಲಯ ಸಪ್ತಾಹ ನವೆಂಬರ್ 14ರಿಂದ 20ರವರೆಗೆ ಪುಸ್ತಕ ಪ್ರದರ್ಶನ ಇರ್ತದೆ. ಅದಕ್ಕೆ ಪ್ರತಿ ದಿವಸ ಇಲ್ಲಿ ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯಲ್ಲಿ ಅನೇಕ ಮಂದಿ ಬೆಳಗ್ಗೆ ಬಂದು ತನ್ನ ಮನಸ್ಸನ್ನ ಒಂದು ಜ್ಞಾನೋದಯಕ್ಕೆ ಪ್ರದರ್ಶನ ಮಾಡ್ಕೊಳ್ಳೋದಕ್ಕೆ ಮತ್ತೆ ಒಂದು ಉತ್ತಮವಾದಂಥ ಜ್ಞಾನವನ್ನು ಪಡೆದುಕೊಳ್ಳೋದಕ್ಕೆ, ಅನೇಕ ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ಇಲ್ಲಿ ಸಾರ್ವಜನಿಕ ಗ್ರಂಥಾಲಯಕ್ಕೆ ಬಂದು ಅನೇಕ ಜನರು ತನ್ನ ಜೀವಿತಗಳನ್ನು ಸರಿಪಡಿಸ್ಕೊಳ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಇವತ್ತಿನ ದಿವಸ ಇಲ್ಲಿ ಬಂಗಾರಪೇಟೆನಲ್ಲಿ ಈ ಒಂದು ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯಲ್ಲಿ ನವೆಂಬರ್ 14ರಿಂದ 20ರವರೆಗೆ ಪುಸ್ತಕ ಪ್ರದರ್ಶನ ಇದೆ. ದಯವಿಟ್ಟು ಎಲ್ಲರೂ ಸಾರ್ವಜನಿಕರಲ್ಲಿ ನಾವು ಕೇಳ್ಕೊಳ್ಳೋದು ಅಂತ ಹೇಳಿದ್ರೆ, ಎಲ್ಲರೂ ಇದನ್ನು ಬಂದು ತನ್ನ ಜೀವಿತಗಳನ್ನು ಒಳ್ಳೆ ರೀತಿಯಲ್ಲಿ ಅದನ್ನು ಓದಿ ಸರಿಪಡಿಸ್ಕೊಳ್ಬೇಕೆಂಬುದಾಗಿ ಈ ಸಮಯದಲ್ಲಿ ನಾನು.